ಸರ್, ನಿಮ್ಮ ಹೆಸರು, ನಿಮ್ಮ ವಿಳಾಸ ಹೇಳ್ರಿ.
ಸರ್, ನಮ್ಮ ಹೆಸರು ವಿಜಯ್ ಕುಮಾರ್ ಅಂತೇಳಿ. ನಾವು ಕೊಪ್ಪಳ ಜಿಲ್ಲೆ, ಕೊಪ್ಪಳ ತಾಲೂಕು, ದರ್ಗಂದೊಡ್ಡಿ ಗ್ರಾಮ ನಮ್ದು. ನಾವು ಇಲ್ಲಿ ಸಂತೆಗೆ ಕುರಿ ತಗೊಂಡ್ಬಂದಿದ್ದೀವಿ ಸರ್, ಕುರಿ ಮರಿ ತಗೊಂಡು ಕುರಿ ಮರಿ ವ್ಯವಹಾರ ಮಾಡ್ತೀವಿ ಸರ್ ನಾವು.
ಈ ಕುರಿ ಮರಿ ವ್ಯವಹಾರ ಮಾಡೋದು ಎಲ್ಲಿ ನೀವು ಈ ಸಂತೆ ಯಾವ ಸಂತೆಯಲ್ಲಿ ಅದಿರಿ ಸದ್ಯ?
ಸರ್, ನಾವು ಈಗ ಸದ್ಯ ಕುಕುಂಪಳ್ಳಿ ಸಂತೆಯಲ್ಲಿ ಇದೀವಿ ಸರ್. ಇದು ಏಷ್ಯಾದಾಗ ದೊಡ್ಡ ಸಂತೆ ಅಂತೇಳಿ ಹೆಸರುವಾಸಿ ಆಗಿದೆ ಸರ್. ಇದು ಸುಮಾರು ಒಂದು 25ರಿಂದ 30 ಎಕರೆ ಒಳಗೆ ನಡೀತು ಸರ್ ಸಂತೆ ಇದು.
25ರಿಂದ 30 ಎಕರೆ ಸಂತೆ.
30 ಎಕರೆ ಒಳಗೆ ನಡೀತು ಸರ್ ಈ ಸಂತೆಯಲ್ಲಿ ಕೋಳಿ, ಕುರಿ, ಕುರಿಮರಿ, ಆಡು, ಮೇಕೆ ಈ ತರ ಎಲ್ಲ ಸಿಗುತ್ತೆ ಸರ್ ಈ ಕಡೆ.
ಅಂದ್ರ ಕೋಳಿ, ಮೇಕೆ, ಆಡು ಮತ್ತೆ ಇವಕ್ಕೆಲ್ಲ ಇವೆಲ್ಲ ಬೇಕಾಗಂತ ಪರಿಕರಗಳನ್ನು ಸಿಗ್ತಾವ ಇಲ್ಲೆಲ್ಲ.
ಹಾ, ಸಿಗ್ತಾವ ಸರ್, ಸಿಗ್ತಾವ.
ಏನಾರ ಸಡ್ಡ ಹಾಕ್ಬೇಕು ಅಂತ ಎಲ್ಲ ಸಿಗ್ತಾವಲ್ರಿ?
ಹಾ, ಸಿಗ್ತಾವ ಸರ್.
ಈ ಸಂತೆಯಲ್ಲಿ ಏನ್ ವಿಶೇಷವಾಗಿ ಎಷ್ಟು ಒಂದು ವಾರದಲ್ಲಿ ಮಾರ್ಕೆಟ್ ನಲ್ಲಿ ಆಗ್ತೈತೆ ವ್ಯವಹಾರ?
ಇಲ್ಲಿ ಸಿಕ್ಕಾಪಟ್ಟೆ ಆಗತ್ತೆ ಸರ್, ಲಕ್ಷಗಳಿಂದ ಜಾಸ್ತಿನೇ ಆಗತ್ತೆ ಸರ್, ಲಕ್ಷ.
ಆಗುತ್ತಲ್ಲ. ಈಗ ನೀವು ಇಲ್ಲಿ ಬರೋರು ನಮ್ಮ ರಾಜ್ಯದಿಂದ ಯಾವ್ಯಾವ ಕಡೆಯಿಂದ ಬರ್ಬೋದು?
ಹಾ ಸರ್. ಸರ್, ಇಲ್ಲಿ ನಮ್ಮ ಸ್ಟೇಟ್ ಈ ಸಂತೆಗೆ ಮಹಾರಾಷ್ಟ್ರ, ಈ ಕಡೆ ತಮಿಳ್ನಾಡು, ಆಂಧ್ರ ಕಡೆಯಿಂದ ಎಲ್ಲ ಬರ್ತಾರೆ ಸರ್. ನಮ್ಮ ಕರ್ನಾಟಕಕ್ಕೆ ಅದು ಹೋಲಿಕೆ ಮಾಡ್ಕೊಂಡ್ರೆ ಎಲ್ಲ ಡಿಸ್ಟಿಕ್ ಅವರು ಇಲ್ಲಿ ಬರ್ತಾರೆ ಸರ್ ಈ ಡಿಸ್ಟಿಕ್ಗೆ.
ಅಂದ್ರೆ ನಮ್ಮ ರಾಜ್ಯದ ಎಲ್ಲರೂ ಬರ್ತಾರೆ.
ಹಾ ಸರ್.
ಇಲ್ಲಿ ಮಾರುವಂತ ತಳಿಗಳ?
ಸರ್, ಇಲ್ಲಿ ವಿಶೇಷವಾಗಿ ಕೆಂಪು ಕುರಿ ಜಾಸ್ತಿ ಮಾರಾಟ ಮಾಡ್ತಾರೆ ಸರ್. ಇಲ್ಲಿ ವಿಶೇಷವಾಗಿ ಕೆಂಪು ಕುರಿ ಜಾಸ್ತಿ ಮಾರ್ಕೆಟ್ ಆಗುತ್ತೆ ಸರ್ ಇಲ್ಲಿ. ಅದೇ ಒಂದು ವಿಶೇಷ ಸರ್ ಇಲ್ಲಿ.
ಇಲ್ಲಿ ಯಾವ ತರ ಅಂದ್ರೆ ಕೆಂಪು ಕುರಿಗಳ ಮಾರಾಟ ಆಗ್ತದೆ. ಇವೆಲ್ಲ ಇಲ್ಲಿ ಬರೇ ರೈತರಷ್ಟೇ ಬರ್ತಾರ, ವ್ಯಾಪಾರಸ್ಥರು ಬರ್ತಾರ?
ಇಲ್ಲಿ ಎರಡು ತರ ಬರ್ತಾರೆ ಸರ್. ರೈತರು ಮರಿ ತಗೊಂಡ್ಬರ್ತಾರೆ, ಆ ಮರಿನ ವ್ಯವಹಾರಸ್ಥರು ತಗೊಂಡ್ರೆ ಅವರು ವ್ಯವಹಾರ ಮಾಡ್ತಾರೆ ಸರ್.
ಎಷ್ಟೆಷ್ಟು ಮರಿಗಳ ತರ್ತಾರೆ ಇಲ್ಲೆಲ್ಲ ತಂದ್ರ?
ತರ್ತಾರೆ ಸರ್, ಇಲ್ಲಿ ಒಬ್ಬೊಬ್ರು ವ್ಯವಹಾರಸ್ಥರೆಲ್ಲ 150 ಈ ತರ ಮರಿ ಎಲ್ಲ ತರ್ತಾರೆ.
ಈ ನೀವೇನ ಕೊಡ್ಸೋದು ತಗೊಳ್ಳೋದು ಮಾಡ್ತೀರಾ?
ಸರ್, ನಾವು ಮರಿ ಸಾಕಾಣಿಕೆನು ಮಾಡ್ತೀವಿ, ಮರಿ ವ್ಯವಹಾರನು ಮಾಡ್ತೀವಿ ಸರ್ ನಾವು.
ಮರಿ ವ್ಯವಹಾರ ಮಾಡ್ತೀರಾ?
ಹಾ ಸರ್.
ಈ ಯಾವ ತರ ವ್ಯವಹಾರ ಮಾಡ್ತೀರಾ?
ಇಲ್ಲಿ ನೋಡ್ರಿ ಸರ್, ಇವು 50 ಮರಿ ಇದೆ ಸರ್ ನಮ್ಮವು. ಇವು 7400 ಹಂಗೆ ತಗೊಂಡಿದೀನಿ. 7500 ಹಂಗೆ ಈ ತರ ಎಲ್ಲ ಕೇಳ್ತಾ ಇದಾರೆ ಸರ್. ನಾನು 700 ಬಂದ್ರೆ ಬಿಡ್ತಿದ್ದೀನಿ ಸರ್.
7,000 ಬಂದ್ರೆ ಬಿಟ್ಟು
ಇದು ಮರಿ ಒಂದ್ ಸ್ವಲ್ಪ ಚೆನ್ನಾಗಿದೆ ಸರ್. ಈ ತರ ಎಲ್ಲ ನಾನು ಮರಿ ತಗೊಂಡಿದ್ದೀನಿ. ಕೆಂಪು ಗಿಂಪು ಉದ್ದ ಗಿದ್ದ ಎಲ್ಲ ಚೆನ್ನಾಗಿದೆ ಸರ್. ಈ ಮರಿ ಯಾರಾದ್ರೂ ಬಂದು ನನಗೆ ಕೇಳಿದ್ರೆ ಕೊಡ್ತೀವಿ ಸರ್ ನಾನು.
ಕೊಡ್ತೀರಾ? ಮತ್ತೆ ನೀವು ತಗೊಂಡು ತಗೊಂತೀರ?
ತಗೊಂಡು ತಗೊಂತೀವಿ ಸರ್.
ಈಗ ಯಾರ ಬಂದ್ರ ಹೊಸಬ್ರು ನಮ್ಮಂತವ್ರು ಬಂದ್ರ ಅಂತವ್ರಿಗೆ ಹೆಂಗ ಕೊಡಿಸ್ತೀರಾ?
ಒಂದ್ ವೇಳೆ ನನ್ನ ಹತ್ರ ಇದ್ರೆ ಒಂದ್ ಒಳ್ಳೆ ಕಡಿಮೆ ರೇಟಲ್ಲೇ ಕೊಡ್ತೀವಿ ಸರ್. ಒಂದ್ ವೇಳೆ ನನ್ನ ಹತ್ರ ಇಲ್ಲ ಅಂದ್ರೆ ನಾನು ಇಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ಯಾರ ಹತ್ರನಾದ್ರೂ ಕೊಡಿಸಿ ಮರಿ ಅಂತಂದ್ರೆ ನಾನು ಕೊಡಿಸಲು ಕೊಡಿಸ್ತೀನಿ ಸರ್.
ಕೊಡ್ಸಿನ ಕೊಡಿಸ್ತೀರಿ.
ಮರಿ ಒಂದ್ ವೇಳೆ ಮರಿ ಬೇಕಾದ್ರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಸರ್. ನಮ್ಮ ಮೊಬೈಲ್ ನಂಬರ್ 6360063143 ಸರ್.
ಇದು ಬರೀ ಇದೊಂದು ಸಂತೆ ಕೊಡ್ತೀರಾ? ಕುಕುಂಪಳ್ಳಿ ಮತ್ತೆ ಬೇರೆ ಬೇರೆ ಸಂತೆ?
ಇಲ್ಲ ಸರ್, ನಾವು ಕುಕುಂಪಳ್ಳಿ ಬಿಟ್ರೆ ಚಿನ್ನೂರು ಈ ಕಡೆ ಎಲ್ಲ ಅಡ್ಡಾಡ್ತೀವಿ ಸರ್. ಎಲ್ಲ ಸಂತೆ ಎಲ್ಲ ಅಡ್ಡಾಡ್ತೀವಿ ಸರ್ ನಾವು. ಜಾಸ್ತಿ ಕುಕುಂಪಳ್ಳಿ ಮತ್ತು ಸಿನ್ನೂರಲ್ಲಿ ಜಾಸ್ತಿ ಸಿಗ್ತೀವಿ ಸರ್ ನಾವು.
ಕೊಡ್ಸೋ ವ್ಯವಸ್ಥೆ ಮಾಡ್ತಾರೆ.
ನೋಡಿ ಸ್ನೇಹಿತರೆ, ಯಾರಿಗಾದ್ರೂ ನಿಮ್ಗೆ ಕುರಿ ಮರಿ ಬೇಕಾ ಅಥವಾ ಈ ತರ ಟಗರು ಮರಿಗಳಾಗಿರ್ತಾವ, ಮೇಕೆ ಮತ್ತು ಇವು ಕೋಳಿಗಳನ್ನ ಅವು ಸಿಗ್ತಾವ.
ಹಾಂ, ಅವು ಸಿಗ್ತವೆ ಸರ್.
ಇವರು ಟಗರು ಮರಿ ಬೇಕಾದ್ರೆ ಆಯ್ಕೆ ಮಾಡ್ಕೊಡ್ತಾರ. ಅದು ಯಾವ ತರ ಅಂತಾರ, ಯಾವ ತರ ಆಯ್ಕೆ ಮಾಡ್ಕೊಡ್ಬೋದು ನೀವು ಒಂದು ತೋರ್ಸಿ. ಈ ತರ ಚೆನ್ನಾಗಿರ್ತಾವ ಇಂಥವು ಅಂತ ನೋಡಿ.
ಹಾಂ ಸರ್, ಇದರಲ್ಲಿ ಎಲ್ಲ ಚೆನ್ನಾಗೇ ಇದೆ ಸರ್ ಮರಿ.
ಹಾ ಹಾ
ಇದರಲ್ಲಿ ಯಾವ್ದು ತೆಗಿಯುವಂತ ಮರಿ ಯಾವಿಲ್ಲ, ಒಳ್ಳೆ ಚೆನ್ನಾಗಿರೋ ಮರಿನೇ ಇದೆ ಸರ್ ಇದು.
ಹಾ ಹಾ ಅಂದ ನೀವೆಲ್ಲ ಅಂತ ನೋಡಿ ರೈತರಿಗೆ ಕೊಡಿಸ್ತೀರಿ.
ಹಾಂ ಹಾಂ ಸರ್.
ಅಣ್ಣ ಯಾವ ಊರು ಅಣ್ಣ?
ನಮ್ಮ ದಾವಣಗೆರೆ ತಾಲೂಕು ಹೂವಿನ ಅಂತ ಸರ್.
ಅಲ್ಲಿಂದ ಇಲ್ಲಿ ಬಂದಿರಿ ಅಂದ್ರೆ
ಹ್ಞೂ ಸರ್, ಒಂದ್ ಸೈಡ್ 175 ಕಿಲೋಮೀಟರ್ ಆಗುತ್ತೆ.
ಹಾ, ಅಲ್ಲಿಂದ ಇಲ್ಲಿ ಬಂದಿರ ಅಂದ್ರೆ ವ್ಯಾಪಾರ ಮಾಡೋದ ಅಥವಾ ನೀವು ಸಾಕಾಣಿಕೆ ಮಾಡೋದ?
ಹ್ಞೂ ಸರ್, ಅಲ್ಲಿಂದ ಬಂದಿದ್ದೀವಿ. ನಾವು ಇಲ್ಲಿಂದ ತಗೊಂಡು ಸಾಕಾಣಿಕೆ ಮಾಡ್ತೀವಿ ಸರ್.
ಸಾಕಾಣಿಕೆ ಮಾಡ್ತಾರೆ.
ಹ್ಞೂ ಸರ್,
ಎಷ್ಟು ಮರಿಗಳ ಸಾಕಾಣಿಕೆ ಮಾಡ್ತೀರಿ ನೀವು ನಿಮ್ಮಲ್ಲಿ?
ನಾವು ಒಂದು 50 ಮರಿ ಸಾಕಾಣಿಕೆ ಮಾಡ್ತೀವಿ ಸರ್.
ಅಂದ್ರೆ ನಿಮ್ದೇ ಒಂದು ಸ್ವಂತ ಸೆಟ್ನಲ್ಲಿ ಎಷ್ಟು ತಿಂಗಳು ಮರಿಗಳನ್ನ ಆಯ್ಕೆ ಮಾಡ್ಕೊಂಡಿದ್ದೀರಿ ಇಲ್ಲಿಂದ?
ನಮ್ಮದೇ ಶೆಡ್ ಐತೆ ಸರ್. ನಾವು 3-3.5 ತಿಂಗಳು ಮರಿ ಆಯ್ಕೆ ಮಾಡ್ತೀವಿ.
ಸರ್, ನೀವು ಇಲ್ಲೇ ಕುಕುಂಬಳ್ಳಿಯಲ್ಲಿ ತಗೊಳಕ್ ಏನು ವಿಷಯ
3.5ರಿಂದ.
ಈಗ ನೀವು ದಾವಣಗೆರೆಯಿಂದ ಬರ್ತೀರಿ, ಅದ್ರ ಮಧ್ಯೆ ಹೂನಡಲಿ ಅಂತ ಬರ್ತಾ, ಹಾವೇರಿ ಅಂತ ಬರ್ತಾವ, ಅಲ್ಲೆಲ್ಲ ಎಲ್ಲಾ ಬಿಟ್ಟು ನೀವು ಕುಕುಂಪಳ್ಳಿ ಸಂತಿಗೆ ಯಾಕೆ ಬರ್ತೀರಿ?
ಹ್ಞೂ ಸರ್. ಸರ್, ಈ ಕ್ವಾಲಿಟಿ ಮರಿ ಅಲ್ಲಿ ಎಲ್ಲಿ ಸಿಗಲ್ಲ ಸರ್, ಎಲ್ಲಿ ಸಿಗಲ್ಲ
ಈ ಕ್ವಾಲಿಟಿ ಮರಿಗಳು ಅಲ್ಲಿ ಎಲ್ಲಿ ಸಿಗಲ್ಲ.
ಅಂದ್ರೆ ಕೆಂಪು ಮರಿ ತುಂಬಾ ಕ್ವಾಲಿಟಿ ಇದೆ ಅಂತ ಅರ್ಥ.
ಇಲ್ಲಿ ಯಾವ ಮರಿಗಳು ಕ್ವಾಲಿಟಿ ಇರ್ತಾವ?
ನಾವು ಇದು ಕೆಂಗುರಿ ಸರ್,
ಕೆಂಗುರಿ. ಯಾವ್ಯಾವ ಆಯ್ಕೆ ಮಾಡ್ಕೊಂಡು ಹೋಗ್ತೀರಿ ಇಲ್ಲಿಂದ?
ಇವೆ ಸರ್ ಕೆಂಗುರಿ ಮರಿಗಳು, ಕ್ಯಾಂಗ ವೈಟ್ ಎಲ್ಲ ಸಿಗ್ತತಿ ಸರ್.
ಕೆಂಗುರಿನ ಆಯ್ಕೆ ಬೇರೆ ಯಾವ್ದು ಆಯ್ಕೆ
ನಮ್ಮ ಕಡೆ ಮರಿಗೆ ತಗೊಂಡೋದ್ರೆ 6 ತಿಂಗಳು ಸಾಕ್ಬೇಕು.
ಹಾ,
ಇದು 2.5 ತಿಂಗಳಿಗೆ ನಾವು ಮಾರಾಟ ಮಾಡ್ಬೋದು.
ನಿಮ್ಮ ಮರಿ ಅಂದ್ರ ಅದು ಯಾವ್ದು? ಇದು ಕೆಂಗುರಿನ?
ಅದು ಸರ್ ಡೆಕ್ಕನಿ ಸಿಗ್ತದೆ ಸರ್, ಅದು ಕರಿ, ಅದು ಕರಿ ಇದು ಎಳಗ ಕೆಂದ, ಅದು ಕೆಂಗುರಿ.
ಡೆಕ್ಕನೆ ಸಿಗುತ್ತೆ ಇಲ್ಲಿ ಕೆಂಗುರಿ. ನೀವು ಮಾರಾಟ ಮಾಡಕ್ಕೆ ಎಲ್ಲಿ ಹೋಗ್ತೀರಿ?
ಅಲ್ಲಿ ಎಲ್ಲ ಸಂತಿಗಳಿಗೆ ಇಲ್ಲ ಅಲ್ಲಿಗೆ ಬಂದು ತಗೊಂಡು ಹೋಗ್ತಾರೆ ಸರ್. ನಮ್ಮ
ಅಲ್ಲಿಗೆ ಬಂದು ತಗೊಂಡು ಹೋಗ್ತಾರ ಅಥವಾ ಇಲ್ಲಿ ಸಂತಿ ಬಂದು ಮಾರಾಟ ಮಾಡ್ತಾರೆ?
ಹ್ಞೂ
ಒಯ್ಯೋದು ಮಾತ್ರ ನೀವು ಇಲ್ಲೇ
ಒಂದ್ಸ ಒಯ್ಯೋದು ಮಾಡಿ ಇಲ್ಲಿಂದ ನಾವು
ಯಾವ ತರ ತಗೊಂಡು ಹೋಗಿ ಆಯ್ಕೆ ಮಾಡ್ಕೊಂಡು ಹೋಗ್ತೀರಿ?
ಸರ್ ಉದ್ದ ಬೀಸು ಲೆಂತ್
ಏನ ಯಾವ ತರ ಒಯ್ತೀರ
ಉದ್ದ ಬೀಸು ಲೆಂತ್ ಇರ್ತಾವ ಸರ್, ಇವರೆಲ್ಲ ನಾವು ತಗೊಂಡ್ಬಿಡ್ತೀವಿ.
ತಗೊಂಡ್ ಹೋಗ್ತೀರಿ?
ಹೌದು ಸರ್.
ಇವನ್ನ ಮತ್ತೆ ಮಾರಾಟ ಮಾಡೋದಾಗಿರ್ಲಿ ಅಥವಾ ಮೇಸೋದಾಗಿರ್ಲಿ ಯಾವ ತರ ಮಾಡ್ತಾರೆ?
ಸರ್ ಎಲ್ಲ ಒಣ ಹುಲ್ಲು ಹಾಕ್ತೀವಿ, ಆಮೇಲೆ ಇದು ಫೀಡ್ ಹಾಕ್ತೀವಿ ಸರ್, ಕೋಳಿ ಫೀಡು, ಆಮೇಲೆ ಶೇಂಗಾ ಹಿಂಡಿ, ಈ ಥರ ಫೀಡ್ ಹಾಕ್ತೀವಿ.
ಹಾ ಹಾನ್ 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 ಮತ್ತೆ ಏನೇನ್ ಹಾಕ್ತೀರಿ? ಇದು ಅಲ್ಲೆಲ್ಲ ಹೆಂಗ ಇವಕ್ಕೆಲ್ಲ ಇಂಜೆಕ್ಷನ್ ಆಗಿರ್ಬೋದು ಇವನ್ನೆಲ್ಲ ಯಾವ ತರ?
ರಾಗಿ ಇಂಜೆಕ್ಷನ್ ಸರ್, ವ್ಯಾಕ್ಸಿನ್ ಮಾಡ್ತೀವಿ.
ನೀವೇ ಮಾಡ್ಕೊಂತೀರಾ?
PPR ಇಲ್ಲ ಸರ್, ಅಲ್ಲಿ ವೆಟರ್ನರಿ ಡಾಕ್ಟರ್ ಬರ್ತಾರೆ, PPR ET ಈ ಥರ ಬರ್ತದೆ ಸರ್.
ಹಾ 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 ಹಾನ್ ಹಾ,
ಆ ವಾತಾವರಣಕ್ಕೆ ಸರಿಯಾಗಿ ಮಾಡಿಸ್ತೀವಿ ಸರ್.
ಆ ವಾತಾವರಣಕ್ಕೆ ತಕ್ಕಂಗೆ ಮಾಡ್ತಾರೆ ಸರ್.
ಹೌದು ಸರ್.
ಈಗ
ಈ ತಿಂಗಳಿಗೆ ಸರ್ ನಾವು ಇಲ್ಲಿಂದ ಹಾವೇರಿ, ಸಿನ್ನೂರು, ಕುಕನಪಳ್ಳಿ, ಆಮೇಲೆ ಇದು ಅಮೀನಗಡ ಎಲ್ಲ ಹೋಗ್ತಿರ್ತೀವಿ ಸರ್.
ಹಾ ಹಾನ್ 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 ಓಕೆ ರೀ. ಆಮೇಲೆ ನೀವು ಎಷ್ಟನೇ ವಯಸ್ಸಿಂದ ಕುರಿ ಮರಿ ಸಾಕಾಣಿಕೆ ಮಾಡ್ತಾರೆ?
ನಾವೀಗ 3 ವರ್ಷದಿಂದ ಮಾಡ್ತಾ ಇದೀವಿ ಸರ್.
3 ವರ್ಷದಿಂದ. ಇದು ಈ ಇಷ್ಟರಾಗ ನಿಮ್ಗೆ
ಇಲ್ಲ ಸರ್, ನಮಗೆಂದೂ ಲಾಸ್ ಆಗಿಲ್ಲ, ಲಾಸ್ ಆಗಿಲ್ಲ.
ಲಾಸ್ ಆಗಿಲ್ಲ.
ಯಾವ ತರ ಲಾಭ ಆಗುತ್ತೆ? ಡಬಲ್ ಆದಾಯ ಆಗುತ್ತೆ?
ಡಬಲ್ ಏನ್ ಆಗಲ್ಲ ಸರ್, ನಮ್ಗೆ ಎರಡು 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 ತಿಂಗಳಿಗೆ ಮಾರಾಟ ಮಾಡ್ತೀವಲ್ಲ, ಒಂದ್ ಮರಿಗೆ 2000 ಸಿಕ್ಕರೆ ಸಾಕು ಸರ್.
ಒಂದ್ ಮರಿಗೆ 2000 ಸಿಕ್ಕರೆ ಸಾಕು. ಅದು ಒಂದ್ ಮರಿಗೆ ಎಷ್ಟು ಖರ್ಚು ಮಾಡ್ತಾರೆ?
ಒಂದ್ ಮರಿಗೆ 1800 ರೂಪಾಯಿ ಖರ್ಚಾಗುತ್ತೆ ಸರ್ 2 ತಿಂಗಳಿಗೆ.
ಏನ್ ಆಡು ವಿಶೇಷ 12.5 12.5 ಅಂತೀರಿ?
ರೇಟ್.
ಯಾವ್ರಿ? ಎಷ್ಟ್ ದಿನ ಮೇಯಿಸ್ತಿದ್ದೀರಿ?
6 ತಿಂಗಳು. 6 ತಿಂಗಳು.
6 ತಿಂಗಳಿಂದ ರೀ. ಇದು ಏನ್ ರೇಟ್ ಇರ್ಬೋದು ಸರ್ ಇದಕ್ಕೆ?
ಇದು ಒಂದು 25-30 ಸಾವಿರ.
25-30 ಸಾವಿರ. ನೀವು ತಂದಿದ್ದು?
ಇಲ್ಲ, ಸಣ್ಣದ್ ಮರಿ ಹಿಡ್ಕೊಂಡ್ ಮೇಯಿಸಿದ್ದೀವಿ.
ನೀವು ಸಣ್ಣದ್ ಹಿಡ್ಕೊಂಡ ಮೇಯಿಸಿದ್ರಿ. ಈಗ ಎಷ್ಟ್ ತಿಂಗಳದ್ದು ಐತ್ರಿ ಇದು?
6 ತಿಂಗಳು.
6 ತಿಂಗಳು. ಅಣ್ಣ, ಯಾವ ನಿಮ್ದು?
ನಮ್ ತಾವರ್ಗೆರೆ ಅಣ್ಣ.
ತಾವರ್ಗೆರೆ. ಏನ್ ಸ್ಪೆಷಲ್ ಅಣ್ಣ ಇದು ಸಂತಿದು? ಮತ್ತೆ ನೀವೇನೇನ್ ತಂದಿರ ಅಣ್ಣ?
ನಾವೇನಿಲ್ಲ, ಮರಿ ಸಾಕಾಣಿಕೆ ಮಾಡ್ತೀವಿ ಅಣ್ಣ, ಮರಿ ಹಾಕೊಂಡ್ ಬಂದಿವಿ ಈಗ.
ಅಂದ್ರ ಪ್ರತಿನೇ ಕಾಯಂ ನೀವು ನಿಮ್ಮಲ್ಲೇ ಮರಿ ಸಾಕಾಣಿಕೆ?
ನಮ್ಮ ಸಾಕಾಣಿಕೆ ಮಾಡ್ತೀವಿ.
ಇವ್ ಎರಡ್ ತರ ಕಲರ್ ಅದಲ್ರಿ?
ಇಲ್ಲ, ನಾವು ಬೇರೆ ಕಡೆ ಸಂತೆ ಹೋದಾಗ ಎರಡು ಸಣ್ಣ ತಗೊಂಬಂದಿವಿ ಅವಾಗ. ಇವಾಗ ಅವು ಮೇಸಿ ದೊಡ್ಡವಾಗ ಅಣ್ಣ.
ಮೇಯಿಸಿದ್ದು ರೀ. ಎಷ್ಟು ತಿಂಗಳ ಮೇಯಿಸಿದ್ರಿ?
ಇವು 6-7 ತಿಂಗಳ ತನಕ ಮೇಯಿಸಿದ್ವಿ.
ಎಷ್ಟು ಅಲ್ಲಿನ ಅದಾವ್ರಿ?
ಇನ್ನ ಹಲ್ಲು ಹಾಕಿಲ್ರಿ.
ಹಲ್ಲು ಹಾಕಿಲ್ರಿ.
ಇನ್ನ 2 ತಿಂಗಳು ಹಲ್ಲು ಹಾಕ್ತಿವ್ರಿ.
ನೀವು ಎಷ್ಟು ಕೊಡ್ರಿ ಇವ್ರನ್ನೆಲ್ಲ?
ನಾವು 23, 24 ಹೇಳ್ತೀವಿ, 20,000 ಬಂದ್ರೆ ಬಿಡ್ತೀವಿ.
ನೀವು ತಂದಿದ್ರಿ?
ಇವ್ ಮೇಯಿಸಿದ್ರಿ, ನಾವು ತಂದಿದ್ದಲ್ರಿ.
ಅಂದ್ರ ನೀವು ತರಬೇಕ?
ಸಣ್ಣ ಊರಾಗನ್ರಿ, ಸಣ್ಣ ಊರಾಗ 6.5, 6,800 ತಂದಿವ್ರಿ.
ನಿಮ್ಮ ಹೆಸರು ಅಣ್ಣ?
ಮಲ್ಲಪ್ಪ ರೀ.
ಅತಿ ದೊಡ್ಡ ಕೃಷಿ ಅಂತ ಹೇಳ್ಬೋದು. ಈ ಸಂತೆಯಲ್ಲಿ ಏನು ವಿಶೇಷಪ್ಪ ಅಂತಂತಂದ್ರ ಸುಮಾರು ಲಕ್ಷ ಲಕ್ಷ ಟಗರು ಮರಿ ಆಗಿರ್ಬೋದು. ನೀವು ನೋಡ್ತಾ ಇರ್ಬೋದು, ಇವೆಲ್ಲ ಒಂದ್ ಹತ್ರ ಸಾಕಾಣಿಕೆ ಮಾಡಿದಂತ ಟಗರು ಮರಿಗಳು ಇವೆಲ್ಲ. ಜೊತೆಗೆ ಅವ್ರವ್ರ ತಮ್ಮಲ್ಲೇ ಯಾವ ತರ ಹಟ್ಟಿಯಲ್ಲಿ ಇರ್ತಲ್ಲ ಆ ತರ ಮಾಡ್ಕೊಂಡು. ಹೇಳ್ರಿ ಅಣ್ಣ, ಯಾವ್ರಿ? ತಾವ್ರಗೆರೆ. ಏನ್ ಎಲ್ಲಿಂದ ತಂದಿದ್ದೆ?
ಇಲ್ಲ.
ತಗೊಂಡೋಗಿದ್ದು ಇಲ್ಲೇ?
ಇಲ್ಲೇ ತಗೊಂಡಿದ್ದು.
ಹೆಂಗ್ ತಗೊಂಡೋಗಿದ್ರಿ, ಹೆಂಗ್ ಮಾಡ್ತೀರಿ? ಹೆಂಗ್ ತಗೊಂಡೋಗಿದ್ರಿ, ಹೆಂಗ್ ಮಾಡ್ತೀರಿ?
10.5 ತಂದಿವಿ, 11,000 ಆದ್ರೆ ಕೊಡ್ತೀವಿ.
10,500 ತಗೊಂಡೋಗಿದ್ರಿ, 11,000 ಮಾರ್ತೀರಿ. ವ್ಯಾಪಾರ ಹೆಂಗೈತ್ರಿ ಇವತ್ತು?
ವ್ಯಾಪಾರ ಡಲ್ ಐತ್ರಿ ಒಂದ್ ಸ್ವಲ್ಪ.
ಡಲ್ ಐತ್ರಿ?
ಡಲ್ ಐತ್ರಿ.
ಹೆಂಗ ಡಲ್ ಅಂತೀರಿ, ಹೆಂಗ್ ಬೆಸ್ಟ್ ಅಂತೀರಿ?
ಸಂತಿಗೆ ಬಾಳ ಇಲ್ರಿ, ಗಾಡಿ ಬಾಳ ಬಂದಿಲ್ರಿ.
ಭಾಳ ಇಲ್ರಿ. ಎಷ್ಟ್ ತಿಂಗಳದ್ದು ಅದಾವ್ರಿ ಇವೆಲ್ಲ?
ಇವು 6-7 ತಿಂಗಳದ ನೋಡ್ರಿ.
6 ತಿಂಗಳದ. ಅಣ್ಣ, ಎಷ್ಟು ದಿನದ ಇದು? ಎಷ್ಟು ದಿವಸ ಐತಿ? ಎಷ್ಟು ವಯಸ್ಸು ಇದಕ್ಕೆ?
4 ವರ್ಷದ ಐತಿ.
4 ವರ್ಷದ ಐತಿ. ಏನ್ ರೇಟ್?
36.
36. ನೀನ್ ಸಣ್ಣದಿದ್ದಾಗ ಎಷ್ಟು ಓದೈತಿ? ಏನ ಕುರಿಯಿಂದ ಇದೆ ಕೊಡೋದು?
ಕುರಿ ಅಂದ ಇದು. ಕೊಡೋದು 36 ಕೊಡೋದು.
ಹಲ್ಲು ಏನಿದೆ ಈ ತರ?
ಬಾಯಿ
ಬಾಯಿ ಐತಿ. ಬಾಯಿ ಐತಿ ಅಂದ್ರ?
ಎಂಟಲ್ಲಿ ಐತಿ.
ಎರಡು ಅಲ್ಲಿಂದ ಐತಿ.
ಎಂಟು ಎಂಟಲ್ಲಿ.
ಎಂಟಲ್ಲಿ ಇದೆ.
ಎಂಟು ಬಿದ್ದು ಬಂದಿರ್ತಾವ ಒಳ್ಳೆ.
ಹಾ ಹಾ
ಬಾಯಿ ಗುಡಿ.
ಬಾಯಿ ಯಾವ್ರಿ?
ಚಳ್ಳಾರಿ.
20-25 ಸಾವಿರದಿಂದ.
ಇಲ್ಲಿ ಈ ವಿಶೇಷ ಏನ್ ಟಗರು ಮರಿಗಳಾಗಿರ್ಬೋದು, ಕುರಿ ಆಗಿರ್ಬೋದು, ಆಡಾಗಿರ್ಬೋದು, ಮತ್ತೆ ಸಾಕಷ್ಟು ನೋಡ್ರದ ನೀವು ಯಾವ ಎಲ್ಲಾ ವೆರೈಟಿಗಳು ಸಿಗ್ತಾವ. ಇಲ್ಲಿ ಕಡಿಮೆ ಅಂದ್ರೆ 5,000ದಿಂದ ಸುಮಾರು ಒಂದು 50,000ವರೆಗೆ ಟಗರು ಮರಿ ಮಾರಾಟ ಆಗ್ತಾವು, ಕುರಿ ಮರಿಗಳ ಮಾರಾಟ ಆಗ್ತಾವು. ಇದು ಒಂದು ವಿಶೇಷ ಅಂತಂತ ಹೇಳ್ಬೋದು. ಏಷ್ಯಾದ ಅತ್ಯಂತ ದೊಡ್ಡ ಸಂತೆ ಅಂದ್ರೆ ಈ ಕುಕ್ಕುಂಪಳ್ಳಿ ಸಂತೆ. ಸುಮಾರು ಒಂದು 20 ಎಕರೆ 25 ಎಕರೆ ಐತೇನ್ರಿ ಇದೆಲ್ಲ ಜಾಗ? 25 ಎಕರೆ ಜಾಗದಲ್ಲಿ ಈ ತರ ಕುರಿ ಮರಿಗಳ ಒಂದು ಸಂತೆ ಅಂತ ಹೇಳ್ಬೋದು. ಇದು ಪ್ರತಿ ವಾರನ ಈ ಸಂತೆ ಜರುಗುತ್ತೆ. ಅಣ್ಣ, ಯಾವ ಊರು ಇವೆಲ್ಲ?
ಇದು ಉಂಬ್ಳುಟಿ ರೀ.
ಯಾವ್ರ?
ಉಂಬ್ಳುಟಿ ಉಂಬ್ಳುಟಿ ಉಂಬ್ಳುಟಿ, ತಾವರ್ಗೆರೆ ಪಕ್ಕದಾಗ ಉಂಬ್ಳುಟಿ.
ಇವೆಲ್ಲ ಕುರಿಗಳ?
ಹಾ, ಕುರಿ ಉಂಬ್ಳುಟಿ ರೀ.
ಇಲ್ಲೆಲ್ಲ ಎಲ್ಲಿಂದ ತಂದ್ರಿ? ಈಗ ಯಾವ ತರ ಕೊಡೋರು?
ಇಲ್ಲಿ ಅಲ್ಲಿದ್ದ ಹಾಕ್ಕೊಂಬಂದಿವ್ರಿ.
ಹಾನ್ರಿ.
ಇಲ್ಲಿದ್ದ ಹಾಕ್ಕೊಂಬಂದು ಇಲ್ಲಿ ಮಾರಾಕ್ ಬಂದೀವ್ರಿ.
ಇಲ್ಲಿ ಮಾರಾಕ್ ಬಂದಿರಿ. ಎಷ್ಟಕ್ಕಾದ್ರೂ ಬಿಡ್ತೀರಿ? ಈಗ ನೀವ್ ಎಷ್ಟಕ್ಕೆ ಇಟ್ಕೊಂಡ್ರಿ?
ನಾವು 12,000 ಹೇಳಕತ್ತೀವ್ರಿ, 10 10.5 ಆದ್ರ ಬಿಟ್ಟು ಬಿಡ್ತೀವ್ರಿ.
ಈ ಟಗರ್ ಮರಿ ಡಿಮಾಂಡ್ ಏನ್ ಕುರಿ ಮರಿ ಡಿಮಾಂಡ್ ರೀ? ಕುರಿಗೆ
ಎರಡಲ್ಲಿ ಹಾಕಿದ್ರ ಅವು ಡಿಮ್ಯಾಂಡ್ ಇರ್ತಾವ್ರಿ.
ಹಾನ್ರಿ.
ಎರಡು ಮರಿ ಟಗರ್ ಮರಿ ಡಿಮ್ಯಾಂಡ್ ಇರ್ತಾವ್ರಿ.
ಹಿಂಗಾಗಿ ಇವನ್ನ ನೀವು ಇವನ್ನ ಸಾಕ್ತೀರಿ ಕಾಯಂ?
ಹಾ, ಕಾಮ್ ಇವನ್ನ ಸಾಕ್ತೇವ್ರಿ.
ಈ ನಮ್ ಕುಕ್ಕುಂಪಲ್ಲಿ ಸಂತೆಲೆ ಒಬ್ರು ಯುವಕರು ಅದಾರ. ಇವ್ರು ನೀವ್ ಎಷ್ಟ್ ಕುರಿ ತಂದಿರಿ, ಯಾವ ತರ ಮಾರಾಟ ಮಾಡಕತ್ತೀರಿ ಈಗ?
ನಾವು ಈಗ 30 ಕುರಿ ಅದ ಸರ್. ಈಗ ನಮ್ಮ ಕುಂಪಳ್ಳಿ ಸಂತಿ ಸರ. ನಾವು ರಾಂಪುರ ಹತ್ರ ಹೋಗಿ ತಂಬರ್ತೀವಿ ಸರ್.
ರಾಂಪುರ ಹತ್ರ ತಂದಿರಿ?
ಬಳ್ಳಾರಿ ಹತ್ರ ರಾಂಪುರ ಸರ್.
ಹಾ ಹಾನ್ರಿ.
ಅಲ್ಲಿದ್ದ ತಂದು ನಮ್ಮ ಕುಂಪಳ್ಳಿ ಸಂತಿಲಿ ಮಾರ್ತೀವಿ ಸರ್.
ಮಾರಾಕತ್ತೀರಿ?
ಹಾ ಸರ್.
ಅಂದ್ರೆ ಎಷ್ಟಕ್ಕೆ ತಂದಿರಿ, ಹೆಂಗ್ ಕೊಡಕತ್ತೀರಿ?
ನಾವ್ ಅಲ್ಲಿ 11,000 ಹಂಗ್ ತಂದಿವಿ ಸರ್.
ಹಾ ಹಾನ್ರಿ.
ಇಲ್ಲಿ 11.5 12,000 ಹಂಗ್ ಕೊಡಕತ್ತೀವಿ ಸರ್.
ಅಂದ್ರ ಒಂದ್ ಕುರಿಗೆ ಒಂದ್ 500
500 ಲಾಭ ಸರ್. ಆಳಾಗಿ ಕೊಡ್ತೀವಿ ಸರ್.
ಏನ್ ಇದ ಒಂದ್ ಸಂತಿಗೆ ಹೋಗಿರ, ಬೇರೆ ಬೇರೆ ಸಂತಿಗೆ ಹೋಗಿರ?
ಚೆನ್ನೂರ್ ಸಂತಿನ ಹೋಗ್ತೀವಿ ಸರ್.
ಬೇರೆ. ಇದು ಈ ಸಂತೆ ಹೆಂಗ ಅನ್ಸತ್ ನಿಮ್ ಕುಕ್ಕುಂಪಳ್ಳಿ?
ನಮ್ಗ ಆ ಸಂತಿಗೆ ಸ್ವಲ್ಪ ಕಡಿಮೆ ಸರ್ ತರಾಕ, ಇಲ್ಲಿ ಮಾರ್ತೀವಿ ಸರ್, ಸ್ವಲ್ಪ ಜಾಸ್ತಿ ಆಗ್ತದೆ.
ಇಲ್ಲಿ ಮಾರಾಟ ಆಗುವಂತ ಸಂತೆ.
ಮಾರಾಟ ಆಗುವಂತ ಸಂತೆ ಸರ್, ಮಾರ್ತೀವಿ ಸರ್.
ಹಾ ಮುಗ್ದಿಲ್ರಿ. ಎಷ್ಟ್ ಕಾದ್ ಕೊಡೋದು ಇವ್ರೆಲ್ಲ? ಹಾ. ಕೊಡೋನ್ರಿ ಅಣ್ಣಾರ?
5,000, 5.5.
ಹಾ ಹಾನ್ರಿ. ಎಷ್ಟ್ ತಿಂಗಳು ಇವೆಲ್ಲ ಮರಿ?
3 ತಿಂಗಳು.
3 ತಿಂಗಳು ಅಂದ್ರೆ ನೀವು ನೀವೇ ಸಾಕಿದ ಆಡಿನ ಇವ್ನ ತಂದಿಲ್ ಮಾರಾಟ ಮಾಡಿ. ಹಾ, ಯಾವ ಊರ್ರಿ ಅಣ್ಣ?
ಲಿಂಗಸೂರು.
ಲಿಂಗಸೂರು. ಲಿಂಗಸೂರಿಂದ ಬಂದಿರಿ. ಎಷ್ಟ್ ತಂದಿರಿ?
ತಂದೀವ್ರಿ.
ಎಷ್ಟ್ರಿ?
10.
10 ತಂದಿರಿ. ಇವೆಲ್ಲ ಮಾರಾಟ ಆಗ್ಯಾವ ಈಗ?
ಮಾರಾಟ ಆಗಿಲ್ಲ ಬರ್ರಿ.
ಇನ್ನ ಆಗಿಲ್ಲ.
ಆಗಿಲ್ಲ.
ಹೆಂಗೈತ್ರಿ ಅವತ್ತು ಸಂತೆ?
ಐತ್ರಿ, ಮಾಲ್ ಇದ್ದಂಗ.
ಹ್ಮ್.
ಕುರಿ ಬೇರೆ ಕಲರ್ ಅದಾವ.
ಕುರಿ ಏನ ಎಳಗ ಕುರಿ ಇವು.
ಎಳಗ?
ನಮ್ಮ ಅಮ್ಮಿಂಗಡಿ ಮಾರ್ಕೆಟ್ದು ಎಳಗ ಕುರಿ ಇವು.
ಕೆಳಗ ಅಂದ್ರ ಅಲ್ಲಿ ಮಾರ್ಕೆಟ್ ಆಗುತ್ತಾ ಅಥವಾ ಇಲ್ಲಿ ಮಾರ್ಕೆಟ್ ಆಗುತ್ತಾ ಇದು?
ನಾಳೆ ಶನಿವಾರ ದಿನ ಅಲ್ಲಿ ಮಾರ್ಕೆಟ್ ಆಗತ್ತನ. ನಾವು ಇಲ್ಲಿ ಮಾರ್ತೀವಿ, ಅಲ್ಲಿ ಮಾರ್ತೀವನ.
ಅಲ್ಲಿ ಮಾರ್ತೀರಿ, ಇಲ್ಲಿ ಮಾರ್ತೀರಿ.
ಮಂಗಳವಾರ ದಿನನು ಮಾರ್ತೀವಿ.
ಇವು ಮೇಯಿಸಿದ್ವ ತಂದಿದ್ದು?
ನಾವು ಈ ತರ ರೈತರ ಕಡೆಗೆ ತಗೊಂಡ್ ಕ್ಯಾಟ ಕೊಡ್ತಿರ್ತೀವಣ್ಣ.
ಎಷ್ಟು ತಗೊಂಡಿದ್ರಿ, ಈಗ ಎಷ್ಟು ಕೊಡಕತ್ತೀರಿ?
ಏನ ಒಂದೊಂದೇ 24.5 ಇದಾವಣ್ಣ.
ಹಾನ್ರಿ.
ಒಂದ್ 25, 26,000 ಬಂದ್ರೆ ಕೊಡ್ತೀವ ನೀವನ್ನ.
ಅಂದ್ರ ನೀವು ತಗೊಂಡಿದ್ರೆ?
24.5 ತಗೊಂಡೇನ ಒಂದೊಂದೇ.
ಒಂದ್ 26,000 ಆದ್ರೂ ಕೊಟ್ಬಿಡ್ತೀರಿ. ಅಂದ್ರ ನೀವು ಬೇರೆ ಕಡೆ ಅಂದ್ರ ನೀವು ಎಲ್ಲೇ ತಗೊಂಡಿದ್ದು ಇಲ್ಲಿ
ತಗೊಂಡ್ ಕ್ಯಾಟ ನಾವು ವ್ಯಾಪಾರ ಮಾಡೋದಣ್ಣ.
ಎಲ್ಲ ನಿಮ್ಮೇ ಇವೆಲ್ಲ?
ಇವೆಲ್ಲ ನಮ್ಮ ನೋಡೋಣ.
ಇವು ಇಲ್ಲಿ ಬರೋದು ಯಾವ್ಯಾವ ತಳಿಗಳು ಬರ್ತಾವ್ರಿ?
ಇಲ್ಲಿ ಎಳಗ ಬರ್ತಾವ ನಮ್ಮ, ಮತ್ತೆ ಬ್ಲಾಕ್ ಫೈಟರ್ ಮರಿ ಬರ್ತಾವು, ಹೊಳ್ಳಿ ಈ ತರ ಕೆಂದ್ ಮರಿಗಳು ಬರ್ತಾವಣ್ಣ.
ಹಾನ್. ನೀವು ತರೋದು ಇವನ್ನ ಇಷ್ಟ ತರ್ತೀರಿ?
ಇಷ್ಟೇ ತರೋದಣ್ಣ.
ನೀವು ಎಲ್ಲೆಲ್ಲಿ ಹೋಗ್ತೀರಿ ಹೋದ್ರ ಸಂತಿಗೆ?
ನಾವು ಸೋಮವಾರ ದಿನ ಹನುಮ ಸಾಗರ ಅಂತಂದ್ ಹೋಗ್ತೀವಿ, ಮಂಗಳವಾರ ದಿನ ಕೆರೂರ್ ಮಾರ್ಕೆಟ್ಗೆ ಹೋಗ್ತೀವಿ, ಬುಧವಾರ ದಿನ ಜಾಯ ಹೋಗ್ತೀವಿ, ಶುಕ್ರವಾರ ದಿನ ಈ ಸಂತಿಗೆ ಮುದೋಳಕ್ ಹೋಗ್ತೀವಣ್ಣ.
ಹಾನ್. ಹಾನ್.
ಕುಂಕುಮಪಳ್ಳಿ ಮುದೋಳಕ್ ಹೋಗ್ತೀವಿ ಶುಕ್ರವಾರ ದಿನ. ಶನಿವಾರ ದಿನ ನಮ್ಮ ಅಮ್ಮಿಂಗಡೆ ಮಾರ್ಕೆಟ್ ಆಗತ್ತಣ್ಣ.
ನೀವು ಇಷ್ಟು ಮಾರ್ಕೆಟ್ನಾಗ ಅತಿ ದೊಡ್ಡ ಮಾರ್ಕೆಟ್ ಯಾವ್ದ್ರಿ?
ನಮ್ಮ ಅಮ್ಮಿಂಗಡೆ ಮಾರ್ಕೆಟ್ ಆಗತ್ತಣ್ಣ.
ಅತಿ ದೊಡ್ಡ ಮಾರ್ಕೆಟ್.
ಅಮ್ಮಿಂಗಡ ಮಾರ್ಕೆಟ್ ಆಗತ್ತ.
ಇದು ಕುಕುಂಪಳ್ಳಿದು?
ಕುಂಕುಮಪಳ್ಳಿದು ಆಗತ್ತಣ್ಣ.
ಅತಿ
ಎರಡು ಆಗತ್ತೆ. ನಮ್ ಎಳಗ ಮರಿದು ಅಂದ್ರೆ ಅಲ್ಲೇ ಜಾಸ್ತಿ.
ಅಣ್ಣ, ಈ ತಳಿ ಯಾವ್ದ್ರಿ ಅಣ್ಣ ಇದು?
ಆಂಧ್ರ ಉರ್ಕೊಂಡ ತಳಿ.
ಉರ್ಕೊಂಡ ತಳಿ ರೀ. ಇವನ್ ಯಾವ ತರ ನೀವು ತಂದಿದ್ರಿ, ಯಾವ ತರ ಮಾರಾಟ ಮಾಡ್ತೀರ ಅಣ್ಣ?
ನಾವು 5200 ಹಂಗ್ ತಂದಿವಿ. ಇವಾಗ 5.5 ಬಂದ್ರೆ ಕೊಟ್ಟು.
5.5 ಬಂದ್ರೆ ಕೊಟ್ಟು ಬಿಡ್ತೀರಿ. ನೀವು ನಿಮ್ದು ಯಾವ ಊರ್ರಿ?
ನಮ್ಮದು ಸಂಡೂರು ತಾಲೂಕು ಮೊದಲುಕುಂಟೆ.
ಆದ್ರೆ ನೀವು ತಂದಿದ್ದು ಇದು ಆಂಧ್ರ ತಳಿ.
ಆಂಧ್ರ ತಳಿ.
ತರ ಕುರಿ ಅಥವಾ ಮೇಕೆ ಸಾಕಾಣಿಕೆ ಮಾಡ್ಬೇಕಾದಾಗ ಈ ತರ ದೋಣಿಗಳ ಅವಶ್ಯಕತೆ ಇತ್ತಲ್ಲ. ಈ ಕುಕುಂಪಳ್ಳಿ ಸಂತೆಲಿ ಅಂದ್ರೆ ಏಷ್ಯಾದ ಅತಿ ದೊಡ್ಡ ಸಂತೆಯಲ್ಲಿ ಕೂಡ ಈ ತರ ನಿಮ್ಗ ಸಿಗ್ತಾವು. ಇಲ್ಲಿ ರೈತರಿಗೆ ಬೇಕಾದಂತ ಎಲ್ಲಾ ಸಲಕರಣೆ, ಕೊಡಲೆ ಆಗಿರ್ಬೋದು, ಅಂದ್ರೆ ಕುರಿಗಾರಿಗೆ ಬೇಕಾಗಿರೋ ಕೊಡಲೆ ಆಗಿರ್ಬೋದು, ಮತ್ತು ಅವಕ್ಕೆ ಸಿಂಗಾರ ಮಾಡ್ಬೇಕಂತ ಯಾವುದೇ ಇರಲಿ ಅಂತ ಹೂವು ಆಗಿರ್ಬೋದು, ಅಥವಾ ಕುರಿ ಮೇಕೆ ಸಾಕಾಣಿಕೆ ಮಾಡುವಂತ ಎಲ್ಲಾ ವಸ್ತುಗಳು ಇಲ್ಲಿ ಕುಕುಂಪಳ್ಳಿ ಸಂತೆಯಲ್ಲಿ ಸಿಗೋದು ಒಂದು ವಿಶೇಷ ಅಂತಾನೆ ಹೇಳ್ಬೋದು. ಇಲ್ಲಿ ಸಾಕಷ್ಟು ಮರಿಗಳನ್ನ ನಾವು ನೋಡ್ತಾ ಇರ್ಬೋದು.
ಸರ್ ನಮಸ್ತೆ.
ನಮಸ್ಕಾರ ಕೃಷ್ಣ ಅಂತೇಳಿ.
ಸರ್, ನಿಮ್ಮ ಹೆಸರು? ಹೌದಾ? ನೀವು ಯಾವ್ರವ್ರು ನೀವು?
ಇಲ್ಲಿ ಕುಕ್ಕುಂಪಳ್ಳಿನೇ.
ಹೌದಾ? ನೀವೇನು ಸಂತೆಗೆ ಏನಕ್ಕೆ ಬಂದಿದ್ದೀರಿ ನೀವು ಇಲ್ಲಿ?
ಮರಿ ವ್ಯಾಪಾರ ಮಾಡ್ತೀವಿ.
ಮರಿ ವ್ಯಾಪಾರ ಮಾಡಿದ್ರಾ? ಇವೇನಾ ನಿಮ್ ಮರಿ? ಇವೇನಾ ನಿಮ್ ಮರಿ?
ಹಾ.
ಸರ್, ಎಷ್ಟಿದಾವ ಸರ್ ಮರಿ ಇವು?
ಒಂದು 70 ಇದಾವ.
70 ಇದಾವ. ಏನ್ ರೇಟ್ ಹೇಳ್ತಾ ಇದೀರಿ ಸರ್ ಇವು ಮರಿ?
7.5 ಹೇಳ್ತಾ ಇದೀವಿ ನಾವು.
7.5 ಹೇಳ್ತಾ ಇದೀರಾ? ಕೊಡೋ ಸರ್?
7,000.
7,000 ಕೊಡ್ತೀರಾ? 7,000 ಬಂದ್ರೆ ಕೊಡ್ತೀರಾ?
ಹಾ, ಕೊಡ್ತೀವಿ.
ಹೌದಾ? ನೀವು ಈ ಸಂತೆ ಮತ್ತೆ ಯಾವ ಸಂತೆ ಅಡ್ಡಾಡ್ತೀರಾ ಸರ್ ನೀವು?
ಸೋಮವಾರ ಸಿನ್ನೂರು ಸಂತೆ.
ಹಾ ಸರ್.
ಸೋಮವಾರ ಸಿನ್ನೂರು, ಶುಕ್ರವಾರ ಕುಕನಪಳ್ಳಿ, ಈ ತರ ಸಂತೆ ಎಲ್ಲ ಅಡ್ಡಾಡ್ತೀವಿ ನಾವು.
ಹಾ ಸರ್. ಹಾ ಸರ್. ಹೌದಾ? ಬೇರೆ ಸಂತೆಗೆಲ್ಲ ಹೋಗಲ್ಲ ನೀವು? ಅಮೀನಗಡ, ಹಾವೇರಿ ಈ ತರ?
ಹಾ, ಹೋಗ್ತೀವಿ ಎಲ್ಲ.
ಹೋಗ್ತೀರಾ?
ಎಲ್ಲ ಹೋಗ್ತೀವಿ.
ನೀವು ಮರಿ ಎಲ್ಲಿಂದ ತಂದಿರ ಸರ್ ನೀವು?
ಕುರಿಗಳಿಂದಾನೇ ತಂದಿರ್ತೀವಿ.
ಕುರಿಗಳಿಂದನೇ ತಂದಿರ್ತೀರಾ?
ಕುರಿಗಳಿಂದಾನೇ ತಂದಿರ್ತೀವಿ.
ಹೌದಾ?